ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿ ಕೊಡಿಸ್ತೇನೆ ಅಂತ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ನಡೆಸಿದ್ರು. ಬೆಳಗಾವಿಯಲ್ಲೂ ಉಗ್ರ ಹೋರಾಟ ನಡೆಸಿದ್ರು. ಕೂಡಲ ಸಂಗಮದ ಅದೇ ಶ್ರೀಗಳಿಗೆ ಮಠದ ಟ್ರಸ್ಟ್ ಶಾಕ್ ಕೊಟ್ಟಿದೆ.
ಪಂಚಮಸಾಲಿ ಕೂಡಲ ಸಂಗಮ ಪೀಠಕ್ಕೆ ಪರ್ಯಾಯ ವ್ಯವಸ್ಥೆ. ಬೇರೊಬ್ಬ ಸ್ವಾಮೀಜಿ ಕೂರಿಸೋ ಬಗ್ಗೆ ಕಾಶಪ್ಪನವರ್ ಹೇಳಿಕೆ. ಪಂಚಮಸಾಲಿ ಗುರುಪೀಠ ಕೂಡಲ ಸಂಗಮದಲ್ಲಿರುವ ಇದೇ ಪೀಠದಲ್ಲಿ ಈಗ ಸಂಘರ್ಷ ಶುರುವಾಗಿದೆ. ಮಠದ ಟ್ರಸ್ಟ್ ಹಾಗೂ ಗುರುಗಳ ನಡುವೆ ಶೀತಲ ಸಮರ ಶುರುವಾಗಿದೆ. ಅಷ್ಟಕ್ಕೂ ಕಳೆದ ಎರಡು ವರ್ಷಗಳಿಂದ Jaya Mruthyunjaya Swamiji ಹಾಗೂ ಟ್ರಸ್ಟ್ ಅಧ್ಯಕ್ಷ ಕಾಂಗ್ರೆಸ್ ಶಾಸಕ ವಿಜಯಾನಂದ ಕಾಶಪ್ಪನವರ ನಡುವೆ ತಿಕ್ಕಾಟ ನಡೀತಲೇ ಇದೆ. ಅದು ಮೊನ್ನೆ ಅತಿರೇಕಕ್ಕೆ ಹೋಗಿದ್ದು ಮಠಕ್ಕೆ ಕಾಶಪ್ಪನವರ್ ಬೀಗ ಹಾಕಿಸಿದ್ರು. ಇದರ ನಡುವೆ ನಿನ್ನೆ ಹುಬ್ಬಳ್ಳಿಯಲ್ಲಿ ಧರ್ಮದರ್ಶಿಗಳ ಜೊತೆ ಸಭೆ ನಡೆಸಿದ ಕಾಶಪ್ಪನವರ್ ಮಠಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡುವುದಾಗಿ ಹೇಳಿದ್ದಾರೆ. ಸ್ವಾಮೀಜಿ ಈಗಾಗಲೇ ಬೆಳಗಾವಿ, ಹುಬ್ಬಳ್ಳಿ, ಬೆಂಗಳೂರಲ್ಲಿ ಮನೆ ಮಾಡಿದ್ದಾರೆ. ಹೀಗಾಗಿ ಮಠಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಅಂದ್ರು.
ಕೂಡಲ ಸಂಗಮ ಪವಿತ್ರವಾದ ಅನ್ನ ಬಸವಣ್ಣನವರ ಒಂದು ಐಕ್ಯ ಭೂಮಿ ಮತ್ತು ತಪೋಭೂಮಿ, ಅದು ನನ್ನ ಗಮನಕ್ಕೆ ಬಂತು. ಆವಾಗ ನಾನು ಹಿರಿಯರ ಜೊತೆ ಚರ್ಚೆ ಮಾಡಿದಾಗ, ಇಲ್ಲ ಅದಕ್ಕೆ ರಕ್ಷಣೆ ಮಾಡೋದಕ್ಕೆ ಒಂದೇನಾದರೂ ಗೇಟು ಮತ್ತು ಏನೇನಿಲ್ಲ ಅದನ್ನು ಮಾಡಬೇಕು ಅಂತೇಳಿ ನಮ್ಮ ಹಿರಿಯರು ಹೇಳಿದಾಗ.
ಸ್ವಾಮೀಜಿ ಆರೋಗ್ಯದಲ್ಲಿ ಏರುಪೇರು, ಆಸ್ಪತ್ರೆಗೆ ದಾಖಲು. ಕಾಶಪ್ಪನವರ ವಿರುದ್ಧ ಮಠದ ಭಕ್ತರ ಆಕ್ರೋಶ. ಜಯ ಮೃತ್ಯುಂಜಯ ಸ್ವಾಮೀಜಿಯನ್ನ ಪೀಠದಿಂದ ಕೆಳಗಿಳಿಸೋ ಬಗ್ಗೆ ಅತ್ತ ಹುಬ್ಬಳ್ಳಿಯಲ್ಲಿ ಚರ್ಚೆ ಆಗ್ತಾ ಇದ್ರೆ, ಇತ್ತ ಬಾಗಲಕೋಟೆಯಲ್ಲಿ ಶ್ರೀಗಳ ಆರೋಗ್ಯದಲ್ಲಿ ಏರುಪೇರಾಗಿದ್ದು ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಗೆ ಸೇರಿದ್ದಾರೆ. ಎದೆನೋವು, ತಲೆನೋವು ಕಾರಣಕ್ಕೆ ಆಸ್ಪತ್ರೆ ಸೇರಿದ್ದು ಸದ್ಯ ಚೇತರಿಸಿಕೊಂಡಿದ್ದಾರೆ. ಇನ್ನು ಸ್ವಾಮೀಜಿ ಆಸ್ಪತ್ರೆ ಸೇರಿರುವ ವಿಷಯ ಗೊತ್ತಾಗ್ತಾ ಇದ್ದಂತೆ ಭಕ್ತರ ದಂಡು ಆಸ್ಪತ್ರೆ ಬಳಿ ಧಾವಿಸಿದೆ. ಕಾಶಪ್ಪನವರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಂಗಿಲ್ಲ. ದೇವಲೋಕದ ಅದಕ್ಕೆ ಗಣಕ್ತೆ ಇರ್ತೈತಿ. ಆನೆ ಹೊಂಟಿರ್ತ ನಾಯಿ ಬೊಗಳ್ತಿರ್ತಾವೆ, ಇದರಿಂದ ಏನಾಗಲ್ಲ. ಸ ಜಯಮೃತ್ಯುಂಜಯ ಸ್ವಾಮಿಗಳ ಹಿಂದೆ ಇಡೀ ಕರ್ನಾಟಕ ರಾಜ್ಯದ ಎಂಬತ್ತು ಲಕ್ಷ ಪಂಚಮಸಾಲಿ ಸಮಾಜ ಐತಿ. ಆತ ಯಾವತ್ನೋ ಒಬ್ಬತ್ನಾಗ ಕಾಶ್ಯಪ ಕುಂತು ನಾ ತೆಗೆದು ಒಯ್ತೀನಿ, ಪರ್ಯಾಯ ಮಾಡ್ಕೊಂತೀನಿ ಅಂತ ಒಂದು ಮಾತು ಹೇಳ್ರತ್ತ ಬಡ ಬಡ ಅದನ್ನು ಶಾಸಕ ಸ್ಥಾನಕ್ಕೆ ಸ ರಾಜೀನಾಮೆ ಕೊಟ್ಟು ತಾನ ಕಾವಿ ಹಾಕ್ಕೊಂಬಂದು ಅಲ್ಲಿ ಮಾ ಮಠದಾಗ ಕುಂತ್ಕೊಂಡ್ರಿ.
ಕೂಡಲ ಸಂಗಮದ ಮಠಕ್ಕೆ ಬೀಗ ಹಾಕಿದ್ದ ಪ್ರಕರಣ ಸುಖಾಂತ್ಯ ಕಂಡಿತ್ತು. ಆದರೆ ಮಠಕ್ಕೆ ಪರ್ಯಾಯ ವ್ಯವಸ್ಥೆ ಅನ್ನೋ ಚರ್ಚೆ ಈಗ ಮತ್ತೊಂದು ಸಂಘರ್ಷಕ್ಕೆ ಕಾರಣವಾಗಿದೆ. ಹುಬ್ಬಳ್ಳಿಯಿಂದ ಸಂಜಯ್ ಜೊತೆ ರವಿ ಮೋಕಿ, ಟಿವಿ ನೈನ್, ಬಾಗಲಕೋಟೆ.